ಸರ್, ಸರ್ಕಾರ ರಚನೆ ಆಗಿ 2 ವರ್ಷ ಆಯ್ತು ಸರ್.
2 ವರ್ಷ 20ನೇ ತಾರೀಕಿಗೆ ವಿಜಯನಗರದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ.
ಓಕೆ ಸರ್. ಏನು ಪ್ರೋಗ್ರಾಮ್
ನಾವು 2 ವರ್ಷದಲ್ಲಿ ಏನು ಮಾಡಿದ್ದೀವಿ ಅನ್ನೋದನ್ನೆಲ್ಲ ಜನರುಗಳ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್? ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು, KPSCಯಲ್ಲಿ ಇದು ನಡೀತಾ ಇದೆ, ಈ ಶುಕ್ರವಾರ ಅರ್ಜಿ ತೊಗೊಂಡು ಶನಿವಾರ ರಾತ್ರಿ ಕೊಡ್ತಾರ, ಅಭ್ಯರ್ಥಿಗಳು ಹೆಂಗೆ ಹಾಜರಾಗಬೇಕು ಶನಿವಾರ ರಾತ್ರಿ?
ಯಾರು
KPSC sir.
KPS ಇರಲಿ, ಮೊದಲು ಮಹದಾಯಿಗೆ ಕೊಡಿಸುವ ಜೋಶಿ ಬರ್ತಾ ಇರ್ತಾರಲ್ಲ, ನೀವು ಮಹದಾಯಿ ಕೇಳೋದೇ ಇಲ್ವಾ?
ಕೇಳಿ
ಮಹದಾಯಿ ಇದು ಏನು ಕೇಳಲ್ವೇನ್ರಿ?
ಕೇಳಿ ಸರ್,
ಏನು ಹೇಳ್ತಾರೆ?
ಎನ್ವೈರ್ನ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ.
ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು? ಎಷ್ಟು ವರ್ಷದಿಂದ ಕೊಟ್ಟಿಲ್ಲ? ಅದನ್ನು ಕೇಳೋದೇ ಇಲ್ಲ ನೀವು.
ಅವ್ರು ಮಾತಾಡ
ನೀವು ಯಾವುದು ನನಗೆ ಜೋಶಿ ಏನು ಹೇಳಿದ್ರಿ?
ಅವ್ರು ಲೆಟ್ರ್ ಸರ್, ಲೆಟ್ರ್ ಕಳ್ಸಿದಾರನ್ ಸರ್ ಅವರು. ನಾವು ಲೆಟ್ರ್ ಬರ್ತೀವಿ,
ಏ ಲೆಟರ್ ಬರೆದ್ರಲ್ರಿ. Is a very important minister, ಅಲ್ವಾ? ಅವ್ರು ಕೊಡಿಸ್ಬೇಕಲ್ವಾ? ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಬೇಕಲ್ವಾ?
ರಾಜ್ಯ ಸರ್ಕಾರದವರು
ರಾಜ್ಯ ಸರ್ಕಾರ
ಅದಕ್ಕೆ ಇದು ಮಾಡಬೇಕು, ಲೆಟ್ರ್ ಕೊಡಬೇಕು ಅಂತ
ಏನು ಲೆಟರ್ ಕೊಡಬೇಕು? ಎಷ್ಟು ಮನವಿ ಮಾಡಿದ್ದೀವಿ ನಾವು, ಹೋಗಿ ಲೆಟರ್ ಕೊಟ್ಟಿದ್ದೀವಿ, ಮನವಿ ಮಾಡಿದ್ದೀವಿ. ನಾನು ಹೋಗಿದ್ದೀನಿ, DK Shivakumar ಹೋಗಿದ್ದಾರೆ. ಎಷ್ಟು ಸಾರಿ ಹೋಗಿದ್ದೀವಿ.
ಇನ್ನೊಂದ್ಸತಿ ಆಲ್ ಪಾರ್ಟಿ ಮೀಟಿಂಗ್ ಏನಾದ್ರು ಕರೆಯೋ ಪ್ಲಾನ್ ಇದೆ ಸರ್ ಕರ್ನಾಟಕ?
ಆಲ್ ಪಾರ್ಟಿ ಮೀಟಿಂಗ್ ಕರೆಯೋದು ಒಂದು ಭಾಗ, ನಾಳೆ ಕರಿತೀವಿ, ಅದು ಬೇರೆ ವಿಚಾರ. ಬಟ್ ಮಹದಾಯಿ ಯೋಜನೆ ಅದನ್ನು ಪ್ರಾರಂಭ ಮಾಡಬೇಕಾದ್ರೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಬೇಕು, ಅದೊಂದೇ ಉಳಿದಿರೋದು. ಗೋವಾಕ್ಕೆ ಹೆದರ್ಕೊಂಡು ನರೇಂದ್ರ ಮೋದಿಯವರು ಕೊಡಿಸ್ತಾ ಇಲ್ಲ, ಪ್ರಹ್ಲಾದ್ ಜೋಶಿಯವರು ಮಾತಾಡಲ್ಲ ಅಲ್ಲಿ.
ನೀವೇನಾದ್ರು ಪ್ರೆಷರೈಸ್ ಮಾಡಲಿಕ್ಕೆ ಮತ್ತೆ ಏನಾದ್ರು?
ಸರ್. ಸರ್, ಒಂದು ನಿಮಿಷ ಸರ್. ಸರ್.
ಪ್ರಹ್ಲಾದ್ ಜೋಶಿ.